ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಬ್ರೆಡ್ಡಿಂದ ಸಮೋಸ ಮಾಡಿದ್ದೀವಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಮಾಡಲಿಕ್ಕೆ ಬೇಗ ಬೇಗನೆ ಆಗಿಬಿಡುತ್ತೆ, ತುಂಬ ಟೇಸ್ಟು ಆಗುತ್ತೆ ನೋಡಿ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ನಮ್ಮ ರೆಸಿಪಿಗಳನ್ನು ಯಾರೆಲ್ಲ ನೋಡ್ತಾ ಇದ್ದೀರಿ, ಇನ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ಬ್ರೆಡ್ ಸಮೋಸ ಮಾಡಲಿಕ್ಕೆ ಒಂದೆರಡು ಆಲೂಗಡ್ಡೆನ ಬೇಯಿಸಿಟ್ಟಿದ್ದೀನಿ, ಒಂದು ಸ್ವಲ್ಪ ಹೆಸರು ಮೊಳಕೆ ಬರೆಸಿದ್ದಿದ್ದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಇದಿಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರು ಮೊಳಕೆ ಬರೆಸಿದ್ದಿದ್ದು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಒಂದೆರಡು ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ಅದರದ್ದು ಸಿಪ್ಪೆ ತಗೊಳ್ತೀನಿ. ಕಟ್ ಮಾಡಿದ್ದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ. ರುಚಿ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಗರಂ ಮಸಾಲೆ, ಎಲ್ಲ ಪೌಡ್ರು ಇದೆ ಇದರಲ್ಲಿ. ಧನಿಯಾ, ಕೊತ್ತಂಬರಿ, ಜೀರಿಗೆ, ಪ್ರತಿಯೊಂದು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟು ಇದೆ ಇದರಲ್ಲಿ. ಇದು ಮಸಾಲೆ ತೋರಿಸಿದ್ದೀನಿ ನಾನು ಮಾಡುವಾಗ, ಬಿರಿಯಾನಿ ಮಸಾಲೆ ಅಂತ. ನೀವು ಆ ಮಸಾಲೆ ಮಾಡಿ ಇಟ್ಕೊಂಡ್ರೆ ಯಾವುದಕ್ಕೂ ಉಪಯೋಗ ಮಾಡ್ಬೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಆ ಗರಂ ಮಸಾಲೆಯಲ್ಲಿ ಎಲ್ಲ ಮಿಕ್ಸ್ ಇರೋದ್ರಿಂದ ಖಾರ ಏನು ಹಾಕ್ತಾಯಿಲ್ಲ. ಇದಕ್ಕೆ ಬ್ರೆಡ್ ಗಡ್ಡೆನೂ ಬೇಯಿಸಿಟ್ಟ ಆಲೂಗಡ್ಡೆ ಇದೆ ನೋಡಿ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳೋ. ಎಲ್ಲ ಒಟ್ಟು ಕಲಸಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಬ್ರೆಡ್ಡಿನ ಅಂಚಿಗೆ ಹಾಕಲಿಕ್ಕೆ ಅಂಟು ರೆಡಿ ಮಾಡ್ಕೊಳ್ಳೋ. ಮೈದಾ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನೀರು ತಗೊಂಡಿದ್ದೆ ಬೌಲಲ್ಲಿ, ಅದಕ್ಕೆ ಮೈದಾ ಹಾಕ್ತಾಯಿದ್ದೀನಿ. ಒಂದು 3 ಸ್ಪೂನ್ ಮೈದಾ ಹಾಕ್ತೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಗಟ್ಟಿ ಕಲಸಿದ್ದೀನಿ. ಈಗ ನೋಡಿ, ಈ ಬ್ರೆಡ್ಡಿದು ಅಂಚಿದೆ ನೋಡಿ, ಅದನ್ನು ಕಟ್ ಮಾಡ್ಕೊಳ್ತೀನಿ. ಅಂಚನ್ನು ಕಟ್ ಮಾಡಿ ತಗೊಳ್ತೀನಿ. ಸೈಡ್ ಸೈಡ್ ಫುಲ್ ಅಂಚು ಕಟ್ ಮಾಡಿದ್ದೀನಿ. ಸ್ವಲ್ಪ ಲಟ್ಟಣಿಗೆಯಲ್ಲಿ ಒತ್ಕೊಳ್ಳುವ ಈ ಥರ. ನೋಡಿ, ಇಷ್ಟು ತೆಳ್ಳಗೆ ಒತ್ಕೊಂಡಿದ್ದೀನಿ. ಅದನ್ನು ಫುಲ್ಲು ತೆಳ್ಳಗಾಗಬೇಕು, ಆ ಥರ ಒತ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ಸೈಡಿಗೆ ಮೈದಾ ಹಿಟ್ಟಿದ್ದು ಅಂಟು ಮಾಡಿ ಇಟ್ಟಿದ್ದೀನಿ ನೋಡಿ, ಅದನ್ನು ಅಂಟಿಸ್ತೀನಿ.
ಅದು ಕೂತ್ಕೊಳ್ಬೇಕು ಅಂಟಿ ನೋಡಿ, ಈ ಥರ ಕೂತ್ಕೊಳ್ಬೇಕು. ಈ ಇದರೊಳಗೆ ನಾವು ಆಲೂಗಡ್ಡೆದು ಮಸಾಲೆ ರೆಡಿ ಮಾಡಿ ಇಟ್ಟಿದ್ದು ನೋಡಿ, ಅದನ್ನು ಹಾಕೊಳ್ಳುವ. ಈಗ ಇದರದ್ದು ತುದಿಗೂ ಮೈದಾ ಹಿಟ್ಟಿದ ಅಂಟನ್ನು ಅಂಟಿಸಿಬಿಡು. ನೋಡಿ, ಅಂಟಿ ಬಿಡ್ತು. ಇದೇ ಥರ ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ ಸೇಮ್. ಕಟ್ ಮಾಡಿದ ಬ್ರೆಡ್ ಹಂಚಿದೆ ನೋಡಿ, ಇದನ್ನು ಬಿಸಾಡಬೇಕಾಗಿಲ್ಲ. ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡ್ರೆ ಬ್ರೆಡ್ ಗ್ರಾಮ್ಸ್ ಮನೇಲೇ ರೆಡಿ ಆಗುತ್ತೆ, ಅದು ಯೂಸ್ ಆಗುತ್ತೆ. ಬಿಸಾಡಬೇಕಂತ ಏನಿಲ್ಲ, ಅದು ಉಪಯೋಗ ಮಾಡ್ಕೊಳ್ಬೋದು. ನೋಡಿ, ಇನ್ನೊಂದು ತೋರಿಸ್ತಾ ಇದ್ದೀನಿ. ಈ ಥರ ಕೋನ್ ಥರ ಮಾಡಿಕೊಂಡು ಇದು ಬೇಗನೆ ರೆಡಿ ಆಗುತ್ತೆ. ತಿನ್ನಬೇಕನ್ನುವಾಗಲೇ ಮಾಡ್ಕೊಳ್ಬೋದು. ಹಂಚಿಗೊಂದು ಸ್ವಲ್ಪ ತಾಗಿಸ್ಕೊಂಡ್ರೆ ಅಂಟು. ಕವರ್ ಮಾಡಿಬಿಟ್ರೆ ಆಯಿತು. ನೋಡಿ, ಇಷ್ಟು ಸಮೋಸ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ಗ್ಯಾಸ್ ಮೇಲೆ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಈಗ ಒಂದೊಂದೇ ಸಮೋಸನ ಬಿಟ್ಟುಬಿಡ್ತೀನಿ ಅದರಲ್ಲಿ. ತಿರ್ಸಿ ಹಾಕುವ, ಬೇಗ ಕಾದು ಬಿಡುತ್ತೆ ಇದು. ನೋಡಿ, ರೆಡಿ ಆಯಿತು ಬ್ರೆಡ್ ಸಮೋಸ. ಬೇಗನೆ ಆಗುತ್ತೆ, ಬೇಗನೆ ರೆಡಿ ಆಗುತ್ತೆ, ಬೇಗನೆ ಕಾಯುತ್ತೆ.